ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಬೀನ್ಸಿನಿಂದ ಒಂದು ಸಿಂಪಲ್ ಆಗಿ ಮಾಡುವಂಥ ಒಂದು ಪಲ್ಯ ರೆಸಿಪಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೇನೆ. ಬನ್ನಿ ಇವಾಗ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ನೋಡಿ, ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಬೀನ್ಸನ್ನು ತಗೊಂಡಿದ್ದೇನೆ. ನೋಡಿ, ಇವಾಗ ಅದನ್ನು ನೀರಾಗಿ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ಇವಾಗ ಬೀನ್ಸಿನ ನಾರೆಲ್ಲ ಚೆನ್ನಾಗಿ ಬಿಡಿಸಿಕೊಳ್ಬೇಕು. ನೋಡಿ, ಇವಾಗ ನಾವು ಬೀನ್ಸನ್ನು ಸಣ್ಣದಾಗಿ ಕತ್ತರಿಸಿಕೊಳ್ಬೇಕು. ನೋಡಿ, ನಾನು ಇವಾಗ ಇಲ್ಲಿ ಒಂದು ಬಾಣಲೆಯನ್ನು ಬಿಸಿಯಾಗಲಿಕ್ಕಿಟ್ಟು ಈ beans palya ಮಾಡೋದಕ್ಕೆ ಬೇಕಾದಂಥ ಒಂದು ಮಸಾಲೆಯನ್ನೆಲ್ಲ ಹುರ್ಕೊಳ್ತಿದ್ದೇನೆ.
ನಾನಿಲ್ಲಿ ಒಂದು ಹನ್ನೆರಡು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಈಗ ಅದನ್ನು ಬಾಣಲೆಗೆ ಹಾಕೊಳ್ತಿದ್ದೇನೆ. ಒಂದು ಚಮಚ ಜೀರಿಗೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ತಗೊಂಡಿದ್ದೇನೆ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿಕೊಂಡಷ್ಟು ಈ beans palya ತುಂಬ ಟೇಸ್ಟ್ ಬರ್ತದೆ. ಒಂದು ಚಮಚ ಸೋಂಪು. ಇವಾಗ ಇದನ್ನೆಲ್ಲ ನಾವು ಒಟ್ಟಿಗೆ ಸ್ವಲ್ಪ ಲೈಟಾಗಿ ಹುರ್ಕೊಳ್ಬೇಕು. ಲೈಟಾಗಿ ಫ್ರೈ ಆದರೆ ಸಾಕಿದು. ಫ್ರೈ ಮಾಡಿದಂಥ ಮಸಾಲೆ ಪದಾರ್ಥಗಳನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿಕೊಂಡು ಚೆನ್ನಾಗಿ ಪುಡಿ ಮಾಡಿಕೊಳ್ಬೇಕು. ಈ ಮಸಾಲೆ ಪದಾರ್ಥಗಳನ್ನೆಲ್ಲ ನಾವು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ತರ್ತೇನೆ. ನೋಡಿ, ನಮ್ಮ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ತಯಾರಾಗಿದೆ ನೋಡಿ. ಇವಾಗ ನಾನೊಂದು ಬಾಣಲೆಯನ್ನು ಒಲೆ ಮೇಲೆ ಇಡ್ತಿದ್ದೇನೆ. ಅದಕ್ಕೆ ಒಂದೆರಡು ಚಮಚ ಎಣ್ಣೆ ಹಾಕಿಕೊಳ್ಬೇಕು. ನೋಡಿ, ಇವಾಗ ಎಣ್ಣೆ ಬಿಸಿ ಆಗಿದೆ. ಒಂದು ಚಮಚ ಆಗುವಷ್ಟು ಸಾಸಿವೆಯನ್ನು ಹಾಕಿಕೊಳ್ತಿದ್ದೇನೆ. ನೋಡಿ, ಇವಾಗ ಸಾಸಿವೆ ಸಿಡಿತಾ ಇದೆ. ಇವಾಗ ಒಂದೆರಡು ಎಸಲು ಕರಿಬೇವಿನ ಸೊಪ್ಪು, ಒಂದು ನೀರುಳ್ಳಿಯನ್ನು ನಾನು ಕಟ್ ಮಾಡಿ ತಗೊಂಡಿದ್ದೇನೆ. ಈಗ ಅದನ್ನು ಕೂಡ ಅದಕ್ಕೆ ಹಾಕಿಕೊಳ್ತಿದ್ದೇನೆ. ಒಂದು ಟೊಮೆಟೊವನ್ನು ಸಣ್ಣದಾಗಿ ಕತ್ತರಿಸಿಕೊಂಡಿದ್ದೇನೆ. ಈಗ ಅದನ್ನು ಕೂಡ ಅದಕ್ಕೆ ಹಾಕಿಲ್ವ. ಕಾಲು ಚಮಚ ಆಗುವಷ್ಟು ಅರಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ. ಶುಂಠಿ ಬೆಳ್ಳುಳ್ಳಿಯನ್ನು ನೀವು ಬೇಕಿದ್ರೆ ಜಜ್ಜಿ ಕೂಡ ಹಾಕಿರ್ಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡಿ ಹಾಕಿರ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಇವಾಗ ಇದನ್ನು ಟೊಮೆಟೊ ಮೆತ್ತಗಾಗುವವರೆಗೆ ನಾವು ಇದೇ ರೀತಿ ಬೇಯಿಸಿಕೊಳ್ಬೇಕು. ಮತ್ತು ಇವಾಗ ಟೊಮೆಟೊ ಎಲ್ಲ ಬೆಂದು ಮೆತ್ತಗಾಗಿದೆ. ಇವಾಗ ನಾನು ಕಟ್ ಮಾಡಿಟ್ಟಂಥ ಬೀನ್ಸನ್ನು ಇದಕ್ಕೆ ಹಾಕಿಳ್ತಿದ್ದೇನೆ. ಇದಕ್ಕೆ ನಾವು ನೀರನ್ನು ಸೇರಿಸಿಕೊಳ್ಳುವ. ಇದು ನಮಗೆ ಒಂದು ಚೆನ್ನಾಗಿ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಬೇಕು. ನೋಡಿ, ನೀರಿನ ಅಂಶ ಎಲ್ಲ ಚೆನ್ನಾಗಿ ಆರಿ ಇವಾಗ ನಮ್ಮ ಬೀನ್ಸ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಇದಕ್ಕೆ ಆಗ ತಯಾರಿಸಿದಂಥ ಮಸಾಲೆಯನ್ನು ಸೇರಿಸಿಕೊಳ್ಳುವ. ಇದಕ್ಕೆ ನಾವು ತೆಂಗಿನಕಾಯಿಯನ್ನು ಯಾವುದೇ ರೀತಿಯಲ್ಲಿ ಸೇರಿಸಲಿಲ್ಲ. ತೆಂಗಿನಕಾಯಿಯನ್ನು ಸೇರಿಸದೆ ಮಾಡುವಂಥ ಒಂದು ಪಲ್ಯ ಇದು. ನೋಡಿ, ಮಸಾಲೆ ಎಲ್ಲ ಸೇರಿಸಿ ಆಗಿದೆ. ಇನ್ನೊಂದೆರಡು ನಿಮಿಷ ನಿಮಿಷ ಇದೇ ರೀತಿ ನಾವು ಸ್ವಲ್ಪ ಮನೆಯಲ್ಲ ಇದನ್ನು ಮಗುಚಿ ಅನಂತರ ಒಲೆಯಿಂದ ಕೆಳಗಿಳಿಸಿಕೊಂಡ್ರೆ ಆಯಿತು.
ನೋಡಿ, ನಮ್ಮ beans palya ರೆಡಿಯಾಗಿದೆ. ಇವಾಗ ನಾವು ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಸೇರಿಸಿಕೊಳ್ತಿದ್ದೇನೆ. ನಾವು ಇದನ್ನು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಳುವ. ನೋಡಿ, ನಮ್ಮ beans palya ತಯಾರಾಗಿದೆ. ನಮ್ಮ beans palya ತಯಾರಾಗಿದೆ. ಇದು ನಮಗೆ ಚಪಾತಿ, ಅನ್ನ, ದೋಸೆ ಜೊತೆಗೆಲ್ಲ ತುಂಬ ಸೂಪರಾಗಿರ್ತದೆ. ನಾನಿವಾಗ ಇದನ್ನು ದೋಸೆ ಜೊತೆ ಟೇಸ್ಟ್ ಮಾಡ್ತಿದ್ದೇನೆ. ಸೂಪರಾಗಿದೆ. ಈ ಸೋಂಪು, ಕೊತ್ತಂಬರಿ ಎಲ್ಲ ನಾವು ಸೇರಿಸಿ ಮಾಡಿದ ಈ ಪಲ್ಯ ಒಂದು ಸಖತ್ ಟೇಸ್ಟ್ ಕೂಡ ಉಂಟು. ಒಳ್ಳೆ ಘಮ ಘಮ ಅಂತೇಳಿ ಪರಿಮಳ ಕೂಡ ಬರ್ತಾ ಉಂಟು. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸದಾ ಬರ್ತಾ ಇರ್ತೇನೆ. ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.